ಓಂ ಗುರುಭ್ಯೋ ನಮಃ. ಚತುರ್ಥ ಸ್ಕಂದ 22ನೇ ಅಧ್ಯಾಯ. ಪೃಥು ಚಕ್ರವರ್ತಿಗೆ ಸನಕಾದಿ ಸಿದ್ಧರ ಉಪದೇಶ. ಮೈತ್ರೇಯರು ಹೇಳುತ್ತಾರೆ, ಜನೇಶು ಪ್ರಗೃಣತ್ಸ್ವೇವಂ ಪೃಥುಂ ಪೃಥುಲ ವಿಕ್ರಮಂ ತತ್ರೋಪಜಗ್ಮುರ್ಮುನಯಶ್ಚತ್ವಾರಃ ಸೂರ್ಯವರ್ಚಸಃ. ವಿಪುಲ ಪರಾಕ್ರಮಿಯಾದ ಪೃಥು ಸಾರ್ವಭೌಮನನ್ನು ಜನರು ಹೀಗೆ ಅಭಿನಂದಿಸುತ್ತಿರುವಾಗಲೇ ಸೂರ್ಯನಂತೆ ದೇದೀಪ್ಯಮಾನರಾಗಿದ್ದ ಸನಕರೇ ಮುಂತಾದ ನಾಲ್ವರು ಮುನಿಶ್ರೇಷ್ಠರು ಅಲ್ಲಿಗೆ ದಯಮಾಡಿಸಿದರು. ತಮ್ಮ ದಿವ್ಯವಾದ ಕಾಂತಿಯಿಂದ ಲೋಕಗಳ ಪಾಪಗಳನ್ನು ಕಳೆಯುತ್ತಾ ಆಕಾಶದಿಂದ ಇಳಿದು ಬರುತ್ತಿದ್ದ ಆ ಸಿದ್ಧೇಶ್ವರರನ್ನು ಪೃಥುವು ಆತನ ಅನುಚರರೂ ಗುರುತಿಸಿದರು. ಆ ಸನಕಾದಿ ಮುನಿಗಳನ್ನು ಕಂಡೊಡನೆಯೇ ಪೃಥುವಿನ ಪ್ರಾಣಗಳು ವಿಷಯಾಸಕ್ತರಾದ ಜೀವಗಳು ವಿಷಯಗಳನ್ನು ಕುರಿತು ಓಡುವಂತೆ ಮೇಲೆದ್ದು ಅವರ ಕಡೆಗೆ ಧಾವಿಸಿದವು. ಅವುಗಳನ್ನು ಹಿಂದಕ್ಕೆ ಬರಮಾಡಿಕೊಳ್ಳುವುದಕ್ಕೋಸ್ಕರವೋ ಎಂಬಂತೆ ಪೃಥು ಸಾರ್ವಭೌಮನು ತನ್ನ ಸದಸ್ಯರೊಡನೆಯೂ ಅನುಯಾಯಿಗಳೊಡನೆಯೂ ತಟ್ಟನೆ ಮೇಲೆದ್ದು ನಿಂತನು. ಆ ಮುನೀಂದ್ರರು ಅರ್ಘ್ಯವನ್ನು ಸ್ವೀಕರಿಸಿ ಆಸನದಲ್ಲಿ ಮಂಡಿಸಲು ಶಿಷ್ಟಾಗ್ರೇಸರನಾದ ಪೃಥು ಮಹಾರಾಜನು ಅವರ ಗೌರವದಿಂದ ಪ್ರಭಾವಿತನಾಗಿ ವಿನಯದಿಂದ ಕತ್ತನ್ನು ಬಗ್ಗಿಸಿಕೊಂಡು ಅವರಿಗೆ ವಿಧಿಪೂರ್ವಕವಾಗಿ ಪೂಜೆಯನ್ನು ಸಲ್ಲಿಸಿದನು. ಅನಂತರ ಅವರ ಶ್ರೀಪಾದತೀರ್ಥವನ್ನು ತನ್ನ ತಲೆಗೂದಲಿಗೆ ಪ್ರೋಕ್ಷಿಸಿಕೊಂಡು ಶೀಲವಂತರಾದ ಶಿಷ್ಟ ಜನರ ಆಚರಣೆಯು ಅಂತಹ ಸಮಯದಲ್ಲಿ ಹೇಗಿರಬೇಕು ಎಂಬುದಕ್ಕೆ ಆದರ್ಶನಾದನು. ಸ್ವಾಮಿಯಾದ ಶಂಕರನಿಗೂ ಅಣ್ಣಂದಿರಾಗಿದ್ದ ಆ ಮುನೀಶ್ವರರು ತಮ್ಮ ತಮ್ಮ ಸ್ಥಾನಗಳಲ್ಲಿ ಬೆಳಗುತ್ತಿರುವ ಅಗ್ನಿಗಳಂತೆ ತಾವು ಮಂಡಿಸಿದ್ದ ಸ್ವರ್ಣ ಸಿಂಹಾಸನದ ಮೇಲೆ ಶೋಭಿಸಿದರು. ಪೃಥುವು ಅತ್ಯಂತ ಶ್ರದ್ಧಾ ಸಂಯಮಗಳೊಡನೆ ಸಂಪ್ರೀತಿಯಿಂದ ಅವರಲ್ಲಿ ಹೀಗೆ ವಿಜ್ಞಾಪನೆ ಮಾಡಿದನು. ಅಹೋ ಆಚರಿತಂ ಕಿಂ ಮೇ ಮಂಗಲಂ ಮಂಗಲಾಯನಾಹ ಯಸ್ಯ ವೋ ದರ್ಶನಂ ಹ್ಯಾಸೀದ್ ದುರ್ದರ್ಶನಾಂ ಚ ಯೋಗಿಭಿಃ. ಮಂಗಳಮೂರ್ತಿಗಳಾದ ಮುನೀಶ್ವರರೇ, ನನ್ನದು ಎಂತಹ ಭಾಗ್ಯ, ಎಂತಹ ಭಾಗ್ಯ! ಯೋಗಿಗಳಿಗೂ ದುರ್ಲಭವಾಗಿರುವ ನಿಮ್ಮ ದರ್ಶನವು ನನಗೆ ತಾನಾಗಿಯೇ ಒದಗಿ ಬಂದಿತಲ್ಲ. ನಾನು ಎಂತಹ ಪುಣ್ಯವನ್ನಾಚರಿಸಿರಬೇಕು. ಜ್ಞಾನಿಗಳಾದ ಬ್ರಾಹ್ಮಣರಾಗಲಿ, ಅನುಚರ ಸಹಿತರಾದ ಶಿವನಾಗಲಿ, ವಿಷ್ಣುವಾಗಲಿ ಯಾವನಲ್ಲಿ ಪ್ರಸನ್ನರಾಗುವರೋ ಆತನಿಗೆ ಇಹಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ಯಾವ ವಸ್ತುವೂ ದುರ್ಲಭವಲ್ಲ. ಈ ಜಗತ್ತಿಗೆ ಕಾರಣವಾಗಿರುವ ಮಹತ್ತತ್ವವೇ ಮುಂತಾದುವು ಆತ್ಮನು ಸರ್ವದರ್ಶಿಯಾಗಿ ಸರ್ವಗತನಾಗಿದ್ದರೂ ಆತನನ್ನು ನೋಡಲಾರದಲ್ಲವೇ? ಹಾಗೆಯೇ ನೀವು ಸಮಸ್ತ ಲೋಕಗಳಲ್ಲಿಯೂ ಸದಾ ಸಂಚರಿಸುತ್ತಿದ್ದರೂ ನಿಮ್ಮನ್ನು ಸಾಧಾರಣ ಮನುಷ್ಯರು ನೋಡಲಾರರು. ನಿಮ್ಮಂತಹ ಪೂಜ್ಯತಮರಾದ ಮಹಾಪುರುಷರು ಯಾವನಾದರೂ ಗೃಹಸ್ಥನ ಮನೆಯಲ್ಲಿ ನೀರು, ನೆಲ, ಹುಲ್ಲು, ಮನೆಯ ಯಜಮಾನನ ಅಥವಾ ಸೇವಕರ ಸೇವೆಯನ್ನು ಸ್ವೀಕರಿಸಿದ್ದೇ ಆದರೆ ಆತನು ಧನಹೀನನಾಗಿದ್ದರೂ ಧನ್ಯತಮನೇ ಆಗುತ್ತಾನಲ್ಲವೇ? ಹಾಗೆಯೇ ಭಗವದ್ಭಕ್ತರ ಪರಮ ಪವಿತ್ರವಾದ ಪಾದೋದಕದ ಬಿಂದುಗಳು ಯಾವನ ಮನೆಗಳನ್ನು ಎಂದಿಗೂ ಮುಟ್ಟುವುದಿಲ್ಲವೋ ಆ ಮನೆಗಳು ಎಲ್ಲ ಬಗೆಯ ಸಿರಿ ಸಂಪತ್ತುಗಳಿಂದ ತುಂಬಿದ್ದರೂ ಹಾವುಗಳಿಗೆ ವಾಸಸ್ಥಾನವಾಗಿರುವ ವೃಕ್ಷಗಳಿಗೆ ಸಮಾನವೆನಿಸುವುದು. ಮುನಿ ಸಾರ್ವಭೌಮರೇ, ನಿಮಗೆ ಸ್ವಾಗತವು. ಬಾಲಕರಾಗಿದ್ದರೂ ದೊಡ್ಡವರು ನೀವು. ಏಕೆಂದರೆ ನೀವು ಬಾಲ್ಯದಿಂದಲೇ ಮುಮುಕ್ಷುಗಳ ಮಾರ್ಗವನ್ನು ಅನುಸರಿಸುತ್ತಾ ಏಕಾಗ್ರವಾದ ಚಿತ್ತದಿಂದ ಬ್ರಹ್ಮಚರ್ಯವೇ ಮುಂತಾದ ಮಹಾವ್ರತಗಳನ್ನು ಅತಿ ಶ್ರದ್ಧೆಯಿಂದ ಆಚರಣೆ ಮಾಡುತ್ತಿರುವವರು. ಸ್ವಾಮಿಗಳೇ, ನಾವು ಕರ್ಮವಶರಾಗಿ ವಿಪತ್ತುಗಳಿಗೆ ಕ್ಷೇತ್ರವಾಗಿರುವ ಈ ಸಂಸಾರದಲ್ಲಿ ಬಿದ್ದು ಇಂದ್ರಿಯ ಸಂಬಂಧವಾದ ಭೋಗಗಳನ್ನೇ ಪರಮ ಪುರುಷಾರ್ಥವೆಂದು ಭಾವಿಸುತ್ತಿರುವವರು. ಇಂತಹ ನಮಗೆ ತಾವೇ ಶ್ರೇಯಸ್ಸನ್ನಪ್ಪಣೆ ಕೊಡಿಸಬೇಕು. ನಮ್ಮಂತಹವರಿಗೆ ಕುಶಲ ಉಂಟೇ? ಇನ್ನು ನಿಮ್ಮ ಕುಶಲದ ಬಗೆಗೆ ಪ್ರಶ್ನೆ ಮಾಡುವ ಪ್ರಕರಣವೇ ಇಲ್ಲ. ಏಕೆಂದರೆ ತಾವು ಆತ್ಮಾರಾಮರು, ಪರಮಾತ್ಮನಲ್ಲೇ ಸದಾ ರಮಿಸುತ್ತಿರುವವರು. ಕುಶಲ ಅಕುಶಲಗಳೆಂಬ ವೃತ್ತಿಗಳೇ ನಿಮ್ಮಲ್ಲಿ ಎಂದಿಗೂ ಇರುವುದಿಲ್ಲ. ನೀವು ಸಂಸಾರದಲ್ಲಿ ಬೆಂದು ನೊಂದ ಜೀವಿಗಳಿಗೆಲ್ಲ ಪರಮ ಪವಿತ್ರರಾಗಿದ್ದೀರಿ. ಆದ್ದರಿಂದ ನಿಮ್ಮಲ್ಲಿ ನಂಬಿಕೆಯನ್ನಿಟ್ಟು ಈ ಸಂಸಾರದಲ್ಲಿ ಮನುಷ್ಯನಿಗೆ ಶೀಘ್ರವಾಗಿ ಮತ್ತು ಸುಲಭವಾಗಿ ಮಂಗಳವು ಯಾವುದರಿಂದ ಉಂಟಾಗುವುದು ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ವ್ಯಕ್ತಮಾತ್ಮವತಾಮಾತ್ಮ ಭಗವಾನಾತ್ಮಭಾವನಃ ಸ್ವಾನಾಮನುಗ್ರಹಾಯೇಮಾಂ ಸಿದ್ಧರೂಪಿ ಚರತ್ಯಜಃ. ಆತ್ಮಜ್ಞಾನಿಗಳಿಗೆಲ್ಲ ಧೀರರಿಗೆಲ್ಲ ಆತ್ಮನಾಗಿ ಪ್ರಕಾಶಿಸುತ್ತಾ ಉಪಾಸಕರ ಹೃದಯದಲ್ಲಿ ತನ್ನ ಸ್ವರೂಪವನ್ನು ಯಾವನು ಪ್ರಕಟಪಡಿಸುತ್ತಾನೆಯೋ ಅಂತಹ ಜನ್ಮರಹಿತನಾದ ಭಗವಂತನಾದ ನಾರಾಯಣನೇ ಭಕ್ತರನ್ನು ಅನುಗ್ರಹಿಸುವುದಕ್ಕಾಗಿ ನಿಮ್ಮಂತಹ ಸಿದ್ಧರ ರೂಪದಲ್ಲಿ ಭೂಮಿಯಲ್ಲಿ ಸಂಚರಿಸುತ್ತಾನೆಂಬುದರಲ್ಲಿ ಸಂಶಯವೇ ಇಲ್ಲ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ಪೃಥು ಮಹಾರಾಜನ ಯುಕ್ತಿಯುಕ್ತವೂ ಗಂಭೀರವೂ ಸಂಕ್ಷಿಪ್ತವೂ ಆದ ಆ ಮಧುರ ವಚನಗಳನ್ನು ಕೇಳಿ ಮುನಿಶ್ರೇಷ್ಠರಾದ ಸನತ್ಕುಮಾರರಿಗೆ ಅತೀವ ಸಂತೋಷವಾಯಿತು. ಪ್ರಸನ್ನರಾದ ಅವರು ನಸುನಗುತ್ತಾ ರಾಜನಿಗೆ ಹೀಗೆಂದರು: ಸಾಧು ಪೃಷ್ಟಂ ಮಹಾರಾಜ ಸರ್ವಭೂತಹಿತಾತ್ಮನ ಭವತಾ ವಿದುಷಾ ಚಾಪಿ ಸಾಧೂನಾಂ ಮತಿರೀದೃಶಿ. ಮಹಾರಾಜ, ಬಹಳ ಸಂತೋಷ. ನೀನು ಸ್ವತಃ ಇವೆಲ್ಲವನ್ನೂ ತಿಳಿದುಕೊಂಡಿದ್ದರೂ ಸಮಸ್ತ ಪ್ರಾಣಿಗಳಿಗೂ ಒಳ್ಳೆಯದಾಗಲಿ ಎಂಬ ದೃಷ್ಟಿಯಿಂದ ಇಂತಹ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀಯೆ. ಸಾಧುಗಳ ಮನಸ್ಸು ಹೀಗೆ ತಾನೇ ಇರುವುದು. ಸಂಗಮಃ ಖಲು ಸಾಧೂನಾಮುಭಯೇಷಾಂ ಚ ಸಮ್ಮತಃ ಯತ್ ಸಂಭಾಷಣ ಸಂಪ್ರಶ್ನಃ ಸರ್ವೇಷಾಂ ವಿತನೋತಿಶಂ. ಸತ್ಪುರುಷರು ಪರಸ್ಪರವಾಗಿ ಸೇರಿ ಸಂಭಾಷಣೆ ಮಾಡುವುದರಿಂದ ಅದು ಪ್ರಶ್ನೆ ಕೇಳುವವರು ಮತ್ತು ಉತ್ತರ ಹೇಳುವವರು ಇಬ್ಬರಿಗೂ ಸಮ್ಮತವೇ. ಏಕೆಂದರೆ ಅದರಿಂದ ಎಲ್ಲರಿಗೂ ಒಳ್ಳೆಯದಾಗುವುದು. ಎಲ್ಲರಿಗೂ ಒಳ್ಳೆಯದನ್ನುಂಟು ಮಾಡಬೇಕೆಂಬುದೇ ಸತ್ಪುರುಷರ ಇಷ್ಟವಲ್ಲವೇ? ರಾಜೇಂದ್ರನೇ, ನಿನಗೆ ಸ್ವಾಮಿ ಶ್ರೀ ಮಧುಸೂದನನ ಅಡಿದಾವರೆಗಳ ಗುಣಗಳನ್ನು ವರ್ಣಿಸುವುದರಲ್ಲಿಯೇ ಪೂರ್ಣವಾದ ಮತ್ತು ಸ್ಥಿರವಾದ ಪ್ರೀತಿಯಿದೆ. ಈ ಪ್ರೀತಿ ಎಂಬುದು ಸುಲಭವಾಗಿ ಸಾಧ್ಯವಾಗುವುದಲ್ಲ. ಆದರೂ ಅದು ಭಾಗ್ಯವಶದಿಂದ ದೊರಕಿದ್ದೇ ಆದರೆ ಬೇರಾವ ಉಪಾಯದಿಂದಲೂ ಬಿಟ್ಟು ಹೋಗದೇ ಇರುವ ಹೃದಯಸ್ಥವಾದ ವಾಸನೆಯೆಂಬ ಮಲವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿಬಿಡುವುದು. ಜೀವರಿಗೆ ಕಲ್ಯಾಣದ ಮಾರ್ಗ ಯಾವುದು ಎಂದು ಕೇಳಿದೆಯಲ್ಲವೇ? ಅದನ್ನು ಹೇಳುತ್ತೇನೆ ಕೇಳು. ಶಾಸ್ತ್ರಗಳು ಜೀವರಿಗೆ ಕಲ್ಯಾಣವನ್ನುಂಟು ಮಾಡುವ ಬಗೆಗೆ ಚೆನ್ನಾಗಿ ವಿಚಾರ ಮಾಡಿ ಆತ್ಮದಿಂದ ಭಿನ್ನವಾಗಿರುವ ದೇಹವೇ ಮುಂತಾದವುಗಳಲ್ಲಿ ವೈರಾಗ್ಯ ಉಂಟಾಗುವುದೇ ಜೀವರಿಗೆ ಕಲ್ಯಾಣ ಸಾಧನವೆಂದು ನಿಶ್ಚಯ ಮಾಡಿದೆ. ಗುರುಗಳ ಮತ್ತು ಶಾಸ್ತ್ರಗಳ ವಚನಗಳಲ್ಲಿ ನಂಬಿಕೆಯನ್ನಿಡುವುದು, ಭಾಗವತ ಧರ್ಮಗಳನ್ನಾಚರಿಸುವುದು, ತತ್ವವನ್ನು ತಿಳಿದುಕೊಳ್ಳುವ ಬಯಕೆಯನ್ನು, ಜ್ಞಾನ ಯೋಗ ನಿಷ್ಠೆಯನ್ನು ಹೊಂದಿರುವುದು, ಯೋಗೇಶ್ವರನಾದ ಶ್ರೀಹರಿಯನ್ನು ಉಪಾಸನೆ ಮಾಡುವುದು, ಹಣ ಮತ್ತು ಇಂದ್ರಿಯ ಭೋಗಗಳಲ್ಲಿ ನಿರತರಾಗಿರುವವರ ಗೋಷ್ಠಿಯನ್ನು ಪ್ರೀತಿಸದೇ ಇರುವುದು, ಅವರಿಗೆ ಪ್ರಿಯವಾದ ಪದಾರ್ಥಗಳನ್ನು ಆಸಕ್ತಿಪೂರ್ವಕವಾಗಿ ಸಂಗ್ರಹಿಸದೇ ಇರುವುದು, ಭಗವದ್ಗುಣಾಮೃತವನ್ನು ಪಾನ ಮಾಡುವ ಕಾಲವನ್ನು ಬಿಟ್ಟು ಉಳಿದ ಎಲ್ಲ ಸಮಯಗಳಲ್ಲಿಯೂ ಆತ್ಮನಲ್ಲೇ ಸಂತೋಷಿಸುತ್ತಾ ಏಕಾಂತ ಸೇವನೆ ಮಾಡುವುದರಲ್ಲಿ ಪ್ರೀತಿಯನ್ನಿಟ್ಟುಕೊಳ್ಳುವುದು, ಯಾವುದೇ ಜೀವಕ್ಕೂ ಕಷ್ಟವನ್ನು ಕೊಡದೇ ಇರುವುದು, ನಿವೃತ್ತಿ ಧರ್ಮದಲ್ಲಿ ನಿಷ್ಠೆಯನ್ನು ಹೊಂದಿರುವುದು, ಆತ್ಮಹಿತವನ್ನೇ ಅನುಸಂಧಾನ ಮಾಡುವುದು, ಶ್ರೀಹರಿಯ ಪರಮ ಪವಿತ್ರ ಚರಿತ್ರೆಯೆಂಬ ಶ್ರೇಷ್ಠವಾದ ಅಮೃತವನ್ನು ಸವಿಯುತ್ತಿರುವುದು, ನಿಷ್ಕಾಮ ಭಾವದಿಂದ ಯಮ ನಿಯಮಾದಿಗಳನ್ನು ಪಾಲಿಸುತ್ತಿರುವುದು, ಎಂದಿಗೂ ಯಾರನ್ನೂ ನಿಂದಿಸದೇ ಇರುವುದು, ಭಗವಂತನಲ್ಲಿ ಭರವಸೆಯನ್ನಿಟ್ಟು ಯೋಗಕ್ಷೇಮಗಳ ಬಗೆಗೆ ಪ್ರಯತ್ನಿಸದಿರುವುದು, ಭಕ್ತ ಜನರ ಕಿವಿಗಳಿಗೆ ಸುಖವನ್ನುಂಟು ಮಾಡುವ ಶ್ರೀಹರಿಯ ಗುಣಗಳನ್ನು ಬಾರಿ ಬಾರಿಗೂ ವರ್ಣಿಸುತ್ತಿರುವುದು ಮತ್ತು ಭಕ್ತಿಭಾವವನ್ನು ವೃದ್ಧಿಪಡಿಸಿಕೊಳ್ಳುವುದು. ಇವುಗಳಿಂದ ಮನುಷ್ಯರಿಗೆ ಕಾರ್ಯಕಾರಣರೂಪವಾದ ಇಡೀ ಜಗತ್ತಿನ ವಿಷಯದಲ್ಲಿ ವೈರಾಗ್ಯ ಉಂಟಾಗುವುದು ಮತ್ತು ಆತ್ಮಸ್ವರೂಪವು ತ್ರಿಗುಣರಹಿತವೂ ಆಗಿರುವ ಪರಬ್ರಹ್ಮದಲ್ಲಿ ಆತನಿಗೆ ಪ್ರೀತಿಯುಂಟಾಗುವುದು ಎಂಬುದಾಗಿಯೂ ಶಾಸ್ತ್ರಗಳು ಹೇಳುತ್ತವೆ. ಪರಬ್ರಹ್ಮದಲ್ಲಿ ದೃಢವಾದ ಭಕ್ತಿಯುಂಟಾದರೆ, ಪ್ರೀತಿಯುಂಟಾದರೆ ಮನುಷ್ಯನು ಅದರ ಪ್ರಾಪ್ತಿಗಾಗಿ ಸದ್ಗುರುವನ್ನು ಶರಣು ಹೊಂದುತ್ತಾನೆ ಮತ್ತು ಜ್ಞಾನ ವೈರಾಗ್ಯಗಳ ಪ್ರಬಲವಾದ ವೇಗದಿಂದ ವಾಸನಾಶೂನ್ಯನಾಗಿ ಅವಿದ್ಯೆಯೇ ಮುಂತಾದ ಐದು ಬಗೆಯ ಕ್ಲೇಶಗಳಿಂದ ಕೂಡಿದ ಅಹಂಕಾರ ರೂಪವಾದ ತನ್ನ ಲಿಂಗ ಶರೀರವನ್ನು ಅಗ್ನಿಯು ಕಟ್ಟಿಗೆಯಿಂದ ಪ್ರಕಟವಾಗಿ ಆ ಕಟ್ಟಿಗೆಯನ್ನೇ ಸುಟ್ಟು ಹಾಕುವಂತೆ ಸುಟ್ಟು ಬೂದಿ ಮಾಡಿಕೊಳ್ಳುವನು. ಹೀಗೆ ಲಿಂಗ ಶರೀರವು ನಷ್ಟವಾಗಲು ಆತನನ್ನು ಕರ್ತೃತ್ವವೇ ಮುಂತಾದ ಗುಣಗಳು ಬಿಟ್ಟು ತೊಲಗುವುದು. ಕನಸ್ಸಿನಲ್ಲಿ ಬಗೆ ಬಗೆಯ ಪದಾರ್ಥಗಳನ್ನು ಕಂಡರೂ ಎಚ್ಚರವಾದಾಗ ಅವುಗಳಾವುದೂ ಕಾಣಿಸುವುದೇ ಇಲ್ಲವಷ್ಟೇ. ಹಾಗೆಯೇ ಆತನಿಗೆ ಮನುಷ್ಯನ ಶರೀರದ ಹೊರಗೆ ಕಾಣಿಸುವ ಮಡಕೆಯೇ ಮುಂತಾದ ಪದಾರ್ಥಗಳು, ಒಳಗಡೆಯಲ್ಲಿ ಅನುಭವಕ್ಕೆ ಬರುವ ಸುಖ ದುಃಖ ಮುಂತಾದವುಗಳು ಕಾಣಿಸದೆ ಹೋಗುವುದು. ಈ ಸ್ಥಿತಿಯು ಬರುವುದಕ್ಕೆ ಮೊದಲು ಆ ಪದಾರ್ಥಗಳೇ ಜೀವಾತ್ಮ ಪರಮಾತ್ಮರ ಮಧ್ಯದಲ್ಲಿ ಅಡ್ಡಗೋಡೆಯಂತೆ ಇದ್ದವು. ಅಂತಃಕರಣವೆಂಬ ಉಪಾಧಿಯು ಎಲ್ಲಿಯವರೆಗೆ ಇರುವುದೋ ಅಲ್ಲಿಯವರೆಗೆ ಮಾತ್ರವೇ ಜೀವಾತ್ಮ ಶಬ್ದ ಸ್ಪರ್ಶಗಳೇ ಮುಂತಾದ ಇಂದ್ರಿಯ ವಿಷಯಗಳು ಮತ್ತು ಇವೆರಡಕ್ಕೂ ಸಂಬಂಧವನ್ನುಂಟು ಮಾಡುವ ಅಹಂಕಾರದ ಅನುಭವವುಂಟಾಗುವುದು. ಅದರ ನಂತರ ಇರುವುದಿಲ್ಲ. ಹೊರಗಡೆಯ ಪ್ರಪಂಚದಲ್ಲೂ ಕೂಡ ನೀರು, ಕನ್ನಡಿಗಳೇ ಮುಂತಾದ ನಿಮಿತ್ತಗಳು ಇದ್ದಾಗ ಮಾತ್ರವೇ ಬಿಂಬ ಮತ್ತು ಪ್ರತಿಬಿಂಬಗಳ ಭೇದವು ಕಾಣಿಸುತ್ತವೆಯಲ್ಲವೇ? ವಿಷಯ ಚಿಂತನೆಯಲ್ಲಿಯೇ ಯಾರು ಆಸಕ್ತರಾಗಿರುವರೋ ಅವರ ಇಂದ್ರಿಯಗಳು ವಿಷಯಗಳಲ್ಲಿ ಸಿಕ್ಕಿಹಾಕಿಕೊಂಡು ಮನಸ್ಸನ್ನು ತಮ್ಮ ಕಡೆಗೆ ಸೆಳೆದುಕೊಳ್ಳುವುದು. ಹೀಗಾದ ನಂತರ ಏನಾಗುವುದು ಎಂದರೆ, ಯಾವುದಾದರೂ ಜಲಾಶಯ ತೀರದಲ್ಲಿ ಬೆಳೆದಿರುವ ದರ್ಬೆಯೇ ಮುಂತಾದ ಹುಲ್ಲುಗಳು ತಮ್ಮ ಬೇರುಗಳಿಂದ ಅದರ ನೀರನ್ನು ಸೆಳೆಯುವಂತೆ ಆ ಇಂದ್ರಿಯಾಸಕ್ತವಾದ ಮನಸ್ಸು ಬುದ್ಧಿಯ ವಿಚಾರಶಕ್ತಿಯನ್ನು ಕ್ರಮವಾಗಿ ಕಸಿದುಕೊಳ್ಳುವುದು. ವಿಚಾರಶಕ್ತಿಯು ನಷ್ಟವಾದರೆ ಹಿಂದು ಮುಂದಿನ ಸಂಗತಿಗಳ ನೆನಪು ಹೊರಟು ಹೋಗುವುದು. ಹೀಗೆ ಸ್ಮೃತಿಯು ನಾಶ ಹೊಂದಲಾಗಿ ಜ್ಞಾನವು ನಷ್ಟವಾಗುವುದು. ಈ ಜ್ಞಾನನಾಶವನ್ನೇ ಪಂಡಿತರು ತಾನು ತನ್ನನ್ನೇ ಕಸಿದುಕೊಳ್ಳುವಿಕೆ, ತಾನು ತನ್ನನ್ನು ಹತ್ಯೆ ಮಾಡಿಕೊಳ್ಳುವಿಕೆ ಎಂಬುದಾಗಿ ಕರೆಯುವರು. ನಾತಃ ಪರತರೋ ಲೋಕೆ ಪುಂಸಃ ಸ್ವಾರ್ಥವ್ಯತಿಕ್ರಮಃ ಯದಧ್ಯನ್ಯಸ್ಯ ಪ್ರೇಯಸ್ತ್ವಮಾತ್ಮನಃ ಸ್ವವ್ಯತಿಕ್ರಮಾತ್. ಇತರ ಪದಾರ್ಥಗಳಲ್ಲಿ ಯಾವುದಕ್ಕೋಸ್ಕರವೋ ಇದು ಪ್ರಿಯ ಎಂಬ ಭಾವನೆಯುಂಟಾಗುತ್ತದೆ. ಆಗ ಆ ಆತ್ಮವು ತನಗೆ ತಾನೇ ನಷ್ಟವಾಗುವುದರಿಂದ ಸ್ವಾರ್ಥಹಾನಿಯಾದಂತಾಗುತ್ತದೆ. ಸ್ವಾರ್ಥಹಾನಿಗಿಂತಲೂ ದೊಡ್ಡ ಹಾನಿಯು ಜೀವಕ್ಕೆ ಯಾವುದಿದೆ? ಅರ್ಥೇಂದ್ರಿಯಾರ್ಥಾಭಿಧ್ಯಾನಂ ಸರ್ವಾರ್ಥಬಹ್ನವೋ ನೃಣಾಂ ಭ್ರಂಶಿತೋ ಜ್ಞಾನ ವಿಜ್ಞಾನಾಧ್ಯೇನ ವಿಶತಿ ಮುಖ್ಯತಾಂ. ಹಣವನ್ನು ಮತ್ತು ಇಂದ್ರಿಯಗಳ ವಿಷಯಗಳನ್ನು ಚಿಂತಿಸುತ್ತಿದ್ದರೆ ಅದರಿಂದ ಮನುಷ್ಯನ ಎಲ್ಲ ಪುರುಷಾರ್ಥಗಳು ನಾಶ ಹೊಂದುವುದು. ಏಕೆಂದರೆ ಅವುಗಳ ಚಿಂತನೆಯಿಂದ ಆತನು ಜ್ಞಾನ ವಿಜ್ಞಾನಗಳಿಂದ ಭ್ರಷ್ಟನಾಗಿ ಮರ ಬಳ್ಳಿಗಳೇ ಮುಂತಾದ ಸ್ಥಾವರ ಪ್ರಾಣಿಗಳ ಯೋನಿಗಳಲ್ಲಿ ಜನಿಸುವನು. ನ ಕುರ್ಯಾತ್ ಕರ್ಹಿಚಿತ್ ಸಂಗಂ ತಮಸ್ತೀವ್ರಂ ತಿತೀರಿಷು ಧರ್ಮಾರ್ಥ ಕಾಮ ಮೋಕ್ಷಾಣಾಂ ಯದತ್ಯಂತ ವಿಘಾತಕಂ. ಆದ್ದರಿಂದ ಅಜ್ಞಾನದ ಅಂಧಕಾರವನ್ನು ದಾಟಿ ಹೋಗುವ ಇಚ್ಛೆಯುಳ್ಳ ಮನುಷ್ಯನು ಎಂದಿಗೂ ವಿಷಯಾಸಕ್ತನಾಗಬಾರದು. ಏಕೆಂದರೆ ವಿಷಯಾಸಕ್ತಿಯು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳೆಂಬ ಎಲ್ಲ ಪುರುಷಾರ್ಥಗಳ ಪ್ರಾಪ್ತಿಗೂ ಅಡಚಣೆಯುಂಟಾಗುವುದು. ತತ್ರಾಪಿ ಮೋಕ್ಷ ಏವಾರ್ಥ ಆತ್ಯಂತಿಕತೆಯೇಷ್ಯತೆ ತ್ರೈವರ್ಗ್ಯೋರ್ಥೋ ಯಥೋ ನಿತ್ಯಂ ಕೃತಾಂತ ಭಯ ಸಂಯುತಃ. ಈ ನಾಲ್ಕು ಪುರುಷಾರ್ಥಗಳಲ್ಲಿಯೂ ಶ್ರೇಷ್ಠತಮವಾದುದು ಮೋಕ್ಷವೇ. ಏಕೆಂದರೆ ಅದು ನಿತ್ಯವಾದುದು. ಉಳಿದ ಪುರುಷಾರ್ಥಗಳು ಯಾವಾಗಲೂ ಕಾಲದ ಭಯಕ್ಕೆ ಒಳಗಾಗಿಯೇ ಇರುವುದು. ಪ್ರಕೃತಿಯಲ್ಲಿ ಗುಣಗಳ ಕ್ಷೋಭೆಯುಂಟಾದ ನಂತರ ಪ್ರಕಟವಾಗುವ ಯಾವ ಉತ್ತಮ ಮತ್ತು ಅಧಮ ಭಾವಗಳು ಅಂದರೆ ಪದಾರ್ಥಗಳು ಇದೆಯೋ ಅವುಗಳಲ್ಲಿ ಸದಾ ಕ್ಷೇಮವಾಗಿಯೇ ಇರುವುದು ಯಾವುದೂ ಇಲ್ಲ. ಭಗವಂತನಾದ ಕಾಲನು ಆ ಎಲ್ಲ ಕುಶಲಗಳನ್ನು ತುಳಿದು ಹಾಕುತ್ತಿರುತ್ತಾನೆ. ತತ್ವಂ ನರೇಂದ್ರ ಜಗತಾಮತತಸ್ತುಷಾಂ ಚ ದೇಹೇಂದ್ರಿಯ ಸುಧಿಷಣಾತ್ಮ ಬಿರಾವೃತಾನಾಂ ಯಃ ಕ್ಷೇತ್ರವಿತ್ತಪತಯಾ ಹೃದಿ ವಿಶ್ವಗಾವಿಃ ಪ್ರತ್ಯಕ್ಷಕಾಸ್ತಿ ಭಗವಾನ್ ಸ್ತಮವೇಹಿ ಸೋಸ್ಮಿ. ಆದ್ದರಿಂದ ಎಲೈ ರಾಜನೇ, ದೇಹ, ಇಂದ್ರಿಯ, ಪ್ರಾಣ, ಬುದ್ಧಿ ಮತ್ತು ಅಹಂಕಾರಗಳಿಂದ ಆವರಿಸಲ್ಪಟ್ಟಿರುವ ಎಲ್ಲ ಸ್ಥಾವರ ಜಂಗಮ ಪ್ರಾಣಿಗಳ ಹೃದಯಗಳಲ್ಲಿಯೂ ಜೀವಕ್ಕೆ ನಿಯಾಮಕನಾಗಿ ಅಂತರ್ಯಾಮಿಯಾಗಿ ಆತ್ಮರೂಪದಲ್ಲಿ ಎಲ್ಲೆಲ್ಲಿಯೂ ಬೆಳಗುತ್ತಿರುವ ಯಾವ ಭಗವಂತನುಂಟೋ ಆತನನ್ನು ನೀನು ಸ ಅಸ್ಮಿ, ನಾನೇ ಆ ಪರಮಾತ್ಮನು ಎಂದು ತಿಳಿ. ಯಸ್ಮಿನ್ನಿದಂ ಸದಸದಾತ್ಮತಯಾ ವಿಭಾತಿ ಮಾಯಾ ವಿವೇಕ ವಿಧುತಿ ಸೃಜಿವಾಹಿ ಬುದ್ಧಿಃ ತಂ ನಿತ್ಯ ಮುಕ್ತ ಪರಿಶುದ್ಧ ವಿಬುಧತತ್ವಂ ಪ್ರತ್ಯೂಢ ಕರ್ಮ ಕಲಿಲ ಪ್ರಕೃತಿಂ ಪ್ರಪದ್ಯೆ. ಅಜ್ಞಾನವಶದಿಂದ ಹೂಮಾಲೆಯಲ್ಲಿ ಸರ್ಪವೆಂಬ ಬುದ್ಧಿಯುಂಟಾದರೂ ಅದು ಹೂಮಾಲೆಯೆಂಬ ಜ್ಞಾನವುಂಟಾದ ಬಳಿಕ ಸರ್ಪಬುದ್ಧಿಯು ತೊಲಗಿ ಹೋಗುವಂತೆ ವಿವೇಕವುಂಟಾದಾಗ ತೊಲಗಿ ಹೋಗುವಂತಹ ಈ ಮಾಯಾಮಯವಾದ ಪ್ರಪಂಚವು ಯಾವನಲ್ಲಿ ಕಾರ್ಯಕಾರಣ ರೂಪದಲ್ಲಿ ಕಾಣಿಸುತ್ತಿದೆಯೋ, ಯಾವನು ಕರ್ಮ ಫಲಗಳಿಂದ ಕಲುಷಿತವಾದ ಪ್ರಕೃತಿಯ ಹೊರಗಿರುತ್ತಾನೆಯೋ ಆ ನಿತ್ಯ ಮುಕ್ತನೂ ನಿರ್ಮಲನೂ ಜ್ಞಾನ ಸ್ವರೂಪನೂ ಆದ ಪರಮಾತ್ಮನನ್ನು ನಾನು ಶರಣು ಹೊಂದುವೆನು. ಯತ್ಪಾದ ಪಂಕಜ ಪಲಾಶ ವಿಲಾಸ ಭಕ್ತ್ಯ ಕರ್ಮಾಶಯಂ ಗ್ರಥಿತಮುದ್ಗ್ರತಯಂತಿ ಸಂತಃ ತದ್ವನ್ನ ರಿಕ್ತಮತಯೋ ಯತಯೋಪಿ ರುದ್ಧ ಸ್ರೋತೋ ಗಣಾಸ್ತಮರಣಂ ಭಜ ವಾಸುದೇವಂ. ಸಂತರಾದ ಮಹಾತ್ಮರು ಅವನ ಚರಣ ಕಮಲಗಳ ಬೆರಳುಗಳಲ್ಲಿ ದಳಗಳಿಂದ ಹೊರಹೊಮ್ಮುವ ಕಾಂತಿಯನ್ನು ಸ್ಮರಿಸುತ್ತಾ ಕರ್ಮಗಳಿಂದ ಕಟ್ಟಲ್ಪಟ್ಟಿರುವ ಅಹಂಕಾರವೆಂಬ ಹೃದಯ ಗ್ರಂಥಿಯನ್ನು ಛಿನ್ನ ಭಿನ್ನಗೊಳಿಸುತ್ತಾರೆ. ಎಲ್ಲ ಇಂದ್ರಿಯಗಳನ್ನು ಪ್ರತ್ಯಾಹಾರದಿಂದ ಹಿಂದಕ್ಕೆ ಸೆಳೆದುಕೊಂಡು ವಿಷಯ ಶೂನ್ಯವನ್ನಾಗಿ ಮಾಡುವ ಸನ್ಯಾಸಿಗಳು ಕತ್ತರಿಸಿ ಹಾಕಲು ಅತಿಕಷ್ಟ ಸಾಧ್ಯವಾಗಿರುವ ಈ ಹೃದಯದ ಗಂಟನ್ನು ಅದರಿಂದ ಸುಲಭವಾಗಿ ಕತ್ತರಿಸಿ ಹಾಕುವರು. ಆದ್ದರಿಂದ ನೀನು ಸರ್ವಾಶ್ರಯನಾಗಿರುವ ಭಗವಂತನಾದ ಆ ವಾಸುದೇವನನ್ನು ಭಜಿಸು. ಕೃಚ್ಛ್ರೋ ಮಹಾನಿಹ ಭವಾರ್ಣವಮಪ್ಲವೇಷಾಂ ಷಡ್ವರ್ಗನ ಕ್ರಮ ಸುಖೇನ ತಿತೀರಿಷಂತಿ ತತ್ವಂ ಹರೇರ್ಭಗವತೋ ಭಜನೀಯಮಂಘ್ರಿಂ ಕೃತ್ಯೋಡುಪಂ ವ್ಯಸನಮುತ್ತರಂ ದುಸ್ತರಾರ್ಣಂ. ಮನಸ್ಸು ಮತ್ತು ಇಂದ್ರಿಯಗಳೆಂಬ ಮೊಸಳೆಗಳಿಂದ ತುಂಬಿರುವ ಈ ಸಂಸಾರವೆಂಬ ಸಾಗರವನ್ನು ಕೇವಲ ಯೋಗವೇ ಮುಂತಾದ ದುಷ್ಕರವಾದ ಸಾಧನಗಳಿಂದ ಕಟ್ಟಿಹಾಕಲು ಕೆಲವರು ಬಯಸುತ್ತಾರೆ. ಅಂತಹವರು ಸಾಗರದ ದಡವನ್ನು ಮುಟ್ಟುವುದು ತುಂಬ ಕಠಿಣವೇ ಸರಿ. ಏಕೆಂದರೆ ಅವರಿಗೆ ಶ್ರೀಹರಿಯೆಂಬ ಅಂಬಿಗನ ವಿಷಯದಲ್ಲಿ ಅಂಬಿಗನ ಆಶ್ರಯವಿರುವುದಿಲ್ಲ. ಆದ್ದರಿಂದ ಎಲೈ ರಾಜನೇ, ನೀನು ಆರಾಧಿಸಲು ಯೋಗ್ಯವಾದ ಶ್ರೀ ಭಗವಂತನ ತಿರುವಡಿಗಳನ್ನು ಹಡಗನ್ನಾಗಿ ಮಾಡಿಕೊಂಡು ಅನಾಯಾಸವಾಗಿ ಈ ದುಸ್ತರವಾದ ಸಮುದ್ರವನ್ನು ದಾಟು. ಮೈತ್ರೇಯರು ಹೇಳುತ್ತಾರೆ, ವಿದುರನೇ ಕೇಳು. ಹೀಗೆ ಆತ್ಮಜ್ಞಾನಿಗಳಿಗೆ ಶಿಖಾಮಣಿಗಳಾಗಿರುವ ಬ್ರಹ್ಮಪುತ್ರರಾದ ಸನತ್ಕುಮಾರ ಮಹರ್ಷಿಗಳಿಂದ ಆತ್ಮತತ್ವದ ಉಪದೇಶವನ್ನು ಪಡೆದ ಪೃಥು ಮಹಾರಾಜನು ಅವರನ್ನು ಪುಷ್ಕಳವಾಗಿ ಸ್ತುತಿಸುತ್ತಾ ಹೀಗೆಂದನು. ಕೃತೋ ಮೇನುಗ್ರಹ ಪೂರ್ವಂ ಹರಿಣಾರ್ಥಾನುಕಂಪಿನ ತಮಾಪಾದಯಿತುಂ ಬ್ರಹ್ಮನ್ ಭಗವನ್ ಯೂಯಮಾಗತಾಃ. ದೀನದಯಾಸಿಂಧುವಾದ ಶ್ರೀಹರಿಯು ಮೊದಲು ನನ್ನ ಮೇಲೆ ಅನುಗ್ರಹವನ್ನು ಬೀರಲಾಗಿ ಅದನ್ನೇ ಪೂರ್ಣಗೊಳಿಸುವುದಕ್ಕೋಸ್ಕರ ನೀವು ಇಲ್ಲಿಗೆ ದಯಮಾಡಿಸಿರುವಿರಿ. ನಿಷ್ಪಾದಿತಶ್ಚ ಕಾರ್ತ್ಸ್ನೇನ ಭಗವದ್ಗೃಣಾಲುಭಿಃ ಸಾಧೂಚ್ಛಿಷ್ಟಂ ಹಿಮೇ ಸರ್ವಮಾತ್ಮನಾ ಸಹ ಕಿಂ ದದೆ. ನೀವು ಅತ್ಯಂತ ಕರುಣಾಳುಗಳು. ಇಲ್ಲಿಗೆ ಯಾವ ಉದ್ದೇಶದಿಂದ ದಯಮಾಡಿಸಿದ್ದೀರೋ ಅದನ್ನು ಬಹಳ ಚೆನ್ನಾಗಿ ಸಂಪನ್ನಗೊಳಿಸಿರುವಿರಿ. ಇದರ ಬದಲಿಗೆ ಈಗ ನಾನು ನಿಮಗೆ ಏನನ್ನು ಸಮರ್ಪಿಸಲಿ? ನನ್ನ ಬಳಿ ನನ್ನ ದೇಹ ಮತ್ತು ಅದರೊಡನೆ ಏನೇನಿದೆಯೋ ಅವೆಲ್ಲವೂ ಮಹಾಪುರುಷರ ಪ್ರಸಾದವೇ ಆಗಿದೆ. ಪ್ರಾಣಾಧಾರಾಹ ಸುತಾ ಬ್ರಹ್ಮನ್ ಗೃಹಾಶ್ಚ ಸಪರಿಚ್ಛದಾಹ ರಾಜ್ಯಂ ಬಲಂ ಮಹಿ ಕೋಶಂ ಇತಿ ಸರ್ವಂ ನಿವೇದಿತಂ. ಬ್ರಾಹ್ಮಣೋತ್ತಮರೇ, ನನ್ನ ಪ್ರಾಣ, ಹೆಂಡತಿ, ಮಕ್ಕಳು ಮತ್ತು ಎಲ್ಲ ಬಗೆಯ ಸಾಮಗ್ರಿಗಳಿಂದ ಕೂಡಿದ ಅರಮನೆ, ರಾಜ್ಯ, ಸೇನೆ, ಪೃಥಿವಿ ಮತ್ತು ಭಂಡಾರ ಇವೆಲ್ಲವೂ ನಿಮಗೆ ಸೇರಿದವುಗಳು. ಆದ್ದರಿಂದ ಇವೆಲ್ಲವನ್ನು ನಿಮ್ಮ ಪೊನ್ನಡಿಗಳಲ್ಲೇ ಸಮರ್ಪಿಸುತ್ತಿದ್ದೇನೆ.
ಸೇನಾಪತ್ಯಂ ಚ ರಾಜ್ಯಂ ಚ ದಂಡನೇತೃತ್ವಮೇವ ಚ ಸರ್ವಲೋಕಾಧಿಪತ್ಯಂ ಚ ವೇದಶಾಸ್ತ್ರವಿದರ್ಹತಿ. ಏಕೆಂದರೆ ವೇದಶಾಸ್ತ್ರಗಳನ್ನರಿತ ಬ್ರಾಹ್ಮಣೋತ್ತಮರು ನೀವು. ವೇದಶಾಸ್ತ್ರಗಳನ್ನರಿತ ಜ್ಞಾನಿಯಾದ ಬ್ರಾಹ್ಮಣೋತ್ತಮನು ಸೇನಾಪತಿಯ ಪಟ್ಟ, ರಾಜನ ಪಟ್ಟ, ದಂಡನೆಯನ್ನು ವಿಧಿಸುವ ಅಧಿಕಾರ ಮತ್ತು ಎಲ್ಲ ಲೋಕಗಳ ಅಧಿಪತ್ಯವನ್ನು ಪಡೆದು ನಿರ್ವಹಿಸಲು ಯೋಗ್ಯನೂ ಸಮರ್ಥನೂ ಆಗಿರುತ್ತಾನೆ. ಸ್ವಮೇವ ಬ್ರಾಹ್ಮಣೋ ಭುಂಕ್ತೆ ಸ್ವಂ ವಸ್ತೆ ಸ್ವಂ ದದಾತಿ ಚ ತಸ್ಯೈವಾನುಗ್ರಹೇಣಾನ್ನಂ ಭುಂಜತೆ ಕ್ಷತ್ರಿಯಾದಯಃ. ಜ್ಞಾನಿಯಾದ ಬ್ರಾಹ್ಮಣನು ಉಣ್ಣುವುದು, ಉಡುವುದು ಮತ್ತು ದಾನ ಮಾಡುವುದು ತನ್ನ ಪದಾರ್ಥಗಳನ್ನೇ, ಏಕೆಂದರೆ ವಾಸ್ತವವಾಗಿ ಆತನ ಸ್ವತ್ತು ಸಂಪತ್ತೇ ಆಗಿರುತ್ತದೆ. ಕ್ಷತ್ರಿಯರೇ ಮುಂತಾದ ಇತರರಾದರೋ ಬ್ರಾಹ್ಮಣನ ಕೃಪೆಯಿಂದಲೇ ತಿನ್ನಲು ಅನ್ನವನ್ನು ಪಡೆಯುತ್ತಾರೆ. ಯೈರೀದೃಶೀ ಭಗವತೋ ಗತಿರಾತ್ಮವಾದೇ ಏಕಾಂತತೋ ನಿಗಮಿಭಿಃ ಪ್ರತಿಪಾದಿತಾನಃ ತುಷ್ಯಂತ್ವದಭ್ರಕರುಣಾಃ ಸ್ವಕೃತೇನ ನಿತ್ಯಂ ಕೋ ನಾಮ ತತ್ಪ್ರತಿ ಕರೋತಿ ವಿನೋದ ಪಾತ್ರಂ. ವೇದ ಪಾರಂಗತರಾದ ನೀವು ಆಧ್ಯಾತ್ಮ ತತ್ವವನ್ನು ವಿಚಾರಪೂರ್ವಕವಾಗಿ ತಿಳಿಸುತ್ತಾ ಶ್ರೀ ಭಗವಂತನಲ್ಲಿ ಏಕಾಂತ ಭಕ್ತಿಯನ್ನಿಟ್ಟುಕೊಳ್ಳುವುದೇ ಆತನನ್ನು ಪಡೆಯಲು ಪ್ರಧಾನವಾದ ಸಾಧನ ಎಂಬುದನ್ನು ನಮಗೆ ನಿಶ್ಚಿತ ರೂಪದಲ್ಲಿ ಮನವರಿಕೆ ಮಾಡಿಕೊಟ್ಟಿದ್ದೀರಿ. ನೀವು ಪರಮ ಕೃಪಾಳುಗಳು. ಈ ದೀನೋದ್ಧಾರ ಕಾರ್ಯವನ್ನು ಮಾಡಿದಷ್ಟರಿಂದಲೇ ನೀವು ಸಂತುಷ್ಟರಾಗಿರಿ. ಸಜ್ಜನ ಸತ್ತಮರೇ, ಈ ಉಪಕಾರಕ್ಕೆ ಬದಲಾಗಿ ನಿಮಗೆ ಯಾರಾದರೂ ಏನನ್ನು ತಾನೇ ಕೊಡಲು ಸಾಧ್ಯವಾದೀತು? ಈ ಹಾಗೆ ನಿಮ್ಮ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡುವೆನೆಂದು ಪ್ರಯತ್ನ ಮಾಡಿದರೂ ಅದು ತನ್ನನ್ನೇ ನಗೆಗೆ ಈಡಾಗಿಸಿಕೊಂಡಂತಾಗುವುದು. ಮೈತ್ರೇಯರು ಹೇಳುತ್ತಾರೆ. ಅನಂತರ ಆತ್ಮಯೋಗ ಸಾಮ್ರಾಜ್ಯಕ್ಕೆ ಅಧಿಪತಿಗಳಾದ ಆತ್ಮಜ್ಞಾನಿ ಶ್ರೇಷ್ಠರಾದ ಸನಕಾದಿ ಸಿದ್ಧರು ಆಧಿರಾಜನಾದ ಪೃಥು ಚಕ್ರವರ್ತಿಯಿಂದ ಪೂಜಿತರಾಗಿ ಆತನ ಶೀಲವನ್ನು ಕೊಂಡಾಡುತ್ತಾ ಎಲ್ಲ ಜನರ ಎದುರಿಗೆ ಅವರು ನೋಡುತ್ತಿರುವಂತೆಯೇ ಆಕಾಶ ಮಾರ್ಗದಿಂದ ಹೊರಟು ಹೋದರು. ಮಹಾತ್ಮರಲ್ಲಿ ಅಗ್ರಗಣ್ಯನಾದ ಪೃಥುವು ಅವರಿಂದ ಆತ್ಮೋಪದೇಶವನ್ನು ಪಡೆದು ಚಿತ್ತವು ಆತ್ಮದಲ್ಲಿ ಏಕಾಗ್ರತೆಯನ್ನು ಹೊಂದಿ ಆತ್ಮದಲ್ಲಿ ನೆಲೆಯನ್ನು ಪಡೆದಿದ್ದರಿಂದ ತಾನು ಕೃತಕೃತ್ಯನಾದೆನೆಂದು ಭಾವಿಸಿದನು. ಪೃಥುವು ಸಮಯ, ಸ್ಥಾನ, ಶಕ್ತಿ, ನ್ಯಾಯ ಮತ್ತು ಹಣಗಳಿಗನುಗುಣವಾಗಿ ಬ್ರಹ್ಮಾರ್ಪಣ ಬುದ್ಧಿಯಿಂದ ಎಲ್ಲ ಕರ್ಮಗಳನ್ನು ಆಚರಿಸತೊಡಗಿದನು. ಹೀಗೆ ಏಕಾಗ್ರವಾದ ಚಿತ್ತದಿಂದ ಸಮಸ್ತ ಕಾರ್ಯಗಳ ಫಲಗಳನ್ನು ಪರಮಾತ್ಮನಲ್ಲಿ ಸಮರ್ಪಣೆ ಮಾಡಿ ಆತ್ಮವನ್ನು ಕರ್ಮಗಳ ಸಾಕ್ಷಿಯೆಂದು ಮತ್ತು ಪ್ರಕೃತಿಯನ್ನು ಮೀರಿದುದೆಂದು ಕಂಡುಕೊಳ್ಳುತ್ತಾ ಸಂಪೂರ್ಣವಾಗಿ ನಿರ್ಲಿಪ್ತನಾಗಿದ್ದನು. ಸೂರ್ಯದೇವನು ಎಲ್ಲೆಡೆಗಳಲ್ಲಿಯೂ ಪ್ರಕಾಶವನ್ನು ಚೆಲ್ಲಿದ್ದರೂ ಕೂಡ ವಸ್ತುಗಳ ಗುಣದೋಷಗಳನ್ನು ಅಂಟಿಸಿಕೊಳ್ಳದಿರುವಂತೆ ಪೃಥು ಸಾರ್ವಭೌಮನು ಸಾಮ್ರಾಜ್ಯಲಕ್ಷ್ಮಿಯಿಂದ ಸಂಪನ್ನನಾಗಿ ಗೃಹಸ್ಥಾಶ್ರಮದಲ್ಲಿಯೇ ಇದ್ದರೂ ಕೂಡ ಅಹಂಕಾರರಹಿತನಾಗಿದ್ದುದರಿಂದ ಇಂದ್ರಿಯಗಳಲ್ಲಿ ಅನಾಸಕ್ತನಾಗಿಬಿಟ್ಟನು.
ನಾಗಿದ್ದನು. ಪೃಥು ಮಹಾರಾಜನು ಹೀಗೆ ಆತ್ಮನಿಷ್ಠನಾಗಿ ಎಲ್ಲ ಕರ್ತವ್ಯ ಕರ್ಮಗಳನ್ನು ಯಥೋಚಿತವಾಗಿ ಮಾಡುತ್ತಾ ತನ್ನ ಮಡದಿಯಾದ ಅರ್ಚಿಯಲ್ಲಿ ತನಗೆ ಅನುರೂಪರಾಗಿದ್ದ ವಿಜಿತಾಶ್ವ, ಧೂಮ್ರಕೇಶ, ಹರ್ಯಕ್ಷ, ದ್ರವಿಣ ಮತ್ತು ವೃಕ ಎಂಬ ಐವರು ಪುತ್ರರನ್ನು ಪಡೆದನು. ಆತನು ಶ್ರೀ ಭಗವಂತನ ಅಂಶ ಸಂಭೂತನೇ ಆಗಿದ್ದರಿಂದ ಕಾಲಕಾಲಗಳಲ್ಲಿ ಅವಶ್ಯಕತೆಗನುಗುಣವಾಗಿ ಪ್ರಾಣಿಗಳನ್ನು ಸಂರಕ್ಷಿಸುವುದಕ್ಕಾಗಿ ತಾನೊಬ್ಬನೇ ಎಲ್ಲ ಲೋಕಪಾಲಕರ ಗುಣಗಳನ್ನು ಧರಿಸುತ್ತಿದ್ದನು. ತನ್ನ ಉದಾರವಾದ ಮನಸ್ಸು, ಪ್ರಿಯವೂ ಹಿತಕರವೂ ಆದ ಸವಿಮಾತು, ಮನೋಹರವಾದ ಮೂರ್ತಿ ಮತ್ತು ಸೌಮ್ಯವಾದ ಗುಣಗಳಿಂದ ಪ್ರಜಾರಂಜನೆಯನ್ನು ಮಾಡುತ್ತಿದ್ದುದರಿಂದ ಮತ್ತೊಬ್ಬ ಸೋಮರಾಜನಂತೆ ರಾಜ ಎಂಬ ಅನ್ವರ್ಥವಾದ ಹೆಸರಿನಿಂದ ಶೋಭಿಸಿದನು. ಸೂರ್ಯದೇವನು ಬೇಸಿಗೆಯ ಕಾಲದಲ್ಲಿ ಪೃಥಿವಿಯಿಂದ ನೀರನ್ನು ಸೆಳೆದುಕೊಂಡು ಮಳೆಗಾಲದಲ್ಲಿ ಅದನ್ನು ಮಳೆಯ ರೂಪದಲ್ಲಿ ಪುಷ್ಕಲವಾಗಿ ಸುರಿಸುತ್ತಾನೆ ಮತ್ತು ತನ್ನ ಕಿರಣಗಳಿಂದ ಎಲ್ಲರಿಗೂ ಬಿಸಿಲನ್ನುಂಟು ಮಾಡುತ್ತಾನೆ. ಹಾಗೆಯೇ ಪೃಥು ಚಕ್ರವರ್ತಿಯು ಸುಭೀಕ್ಷ ಕಾಲದಲ್ಲಿ ಪ್ರಜೆಗಳಿಂದ ಕಪ್ಪ ಕಾಣಿಕೆಗಳನ್ನು ತೆಗೆದುಕೊಂಡು ವೃದ್ಧಿಪಡಿಸಿ, ದುರ್ಭಿಕ್ಷವೇ ಮುಂತಾದ ಕಷ್ಟ ಕಾಲಗಳಲ್ಲಿ ಅದನ್ನು ಕೊಡುಗೈಯಿಂದ ಪ್ರಜೆಗಳ ಹಿತಕ್ಕಾಗಿ ವಿನಿಯೋಗಿಸಿ ತನ್ನ ಪರಾಕ್ರಮದ ಪ್ರಭಾವವನ್ನು ಎಲ್ಲರ ಮೇಲೂ ಬೀರುತ್ತಿದ್ದನು. ಆತನು ತೇಜಸ್ಸಿನಲ್ಲಿ ಅಗ್ನಿಯಂತೆ ತಿರಸ್ಕರಿಸಲಸಾಧ್ಯನಾಗಿದ್ದನು, ಇಂದ್ರನಂತೆ ಜಯಿಸಲ ಶಕ್ಯನಾಗಿದ್ದನು, ಭೂದೇವಿಯಂತೆ ಕ್ಷಮಾಶೀಲನಾಗಿದ್ದನು ಮತ್ತು ಸ್ವರ್ಗಲೋಕದಂತೆ ಪ್ರಜೆಗಳ ಎಲ್ಲ ಕಾಮನೆಗಳನ್ನು ಪೂರ್ಣಗೊಳಿಸುತ್ತಿದ್ದನು. ಕಾಲಕಾಲಗಳಲ್ಲಿ ಪ್ರಜೆಗಳನ್ನು ತೃಪ್ತಿಪಡಿಸುವುದಕ್ಕೋಸ್ಕರ ಮೇಘದಂತೆ ಧಾರಾಳವಾಗಿ ಅವರೆಲ್ಲರ ಅಭೀಷ್ಟ ಪದಾರ್ಥಗಳ ಮಳೆಯನ್ನು ಕರೆಯುತ್ತಿದ್ದನು. ಮುಕ್ತ ಹಸ್ತದಿಂದ ಅವರ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿ ಅವರಿಗೆ ಸಂತೃಪ್ತಿಯನ್ನುಂಟು ಮಾಡುತ್ತಿದ್ದನು. ಸಮುದ್ರ ರಾಜನಂತೆ ಗಂಭೀರನಾಗಿ ಮಹಾಮೇರು ಪರ್ವತದಂತೆ ಧೃತಿಯನ್ನು ತೋರಿಸುತ್ತಿದ್ದನು. ದುಷ್ಟರನ್ನು ದಮನ ಮಾಡುವ ವಿಷಯದಲ್ಲಿ ಯಮಧರ್ಮರಾಜನನ್ನು, ಆಶ್ಚರ್ಯಪೂರ್ಣವಾದ ವಸ್ತುಗಳನ್ನು ಸಂಗ್ರಹಿಸುವ ವಿಷಯದಲ್ಲಿ ಹಿಮಾಲಯವನ್ನು, ಭಂಡಾರದ ಐಶ್ವರ್ಯ ಸಮೃದ್ಧಿಯಲ್ಲಿ ಕುಬೇರನನ್ನು, ಹಣವನ್ನು ಗುಟ್ಟಾಗಿ ಇರಿಸುವ ವಿಷಯದಲ್ಲಿ ವರುಣನನ್ನು ಸರಿಹೋಲುತ್ತಿದ್ದನು. ಶರೀರದ ಬಲದಲ್ಲಿ ಎಲ್ಲೆಡೆಗಳಲ್ಲಿಯೂ ಸಂಚರಿಸುವ ವಿಷಯದಲ್ಲಿ ಮತ್ತು ಬಲ ಪರಾಕ್ರಮಗಳಲ್ಲಿ ವಾಯುದೇವರಿಗೂ, ಸಹಿಸಲು ಅಸಾಧ್ಯವಾದ ತೇಜಸ್ಸನ್ನು ಪಡೆದಿರುವ ವಿಷಯದಲ್ಲಿ ಭಗವಂತನಾದ ಶಂಕರನಿಗೂ ಸಮಾನನಾಗಿದ್ದನು. ಸೌಂದರ್ಯದಲ್ಲಿ ಕಾಮದೇವನಿಗೂ, ಉತ್ಸಾಹದಲ್ಲಿ ಸಿಂಹಕ್ಕೂ, ವಾತ್ಸಲ್ಯದಲ್ಲಿ ಮನುಸಾರ್ವಭೌಮನಿಗೂ ಮತ್ತು ಪ್ರಭುತ್ವದಲ್ಲಿ ಬ್ರಹ್ಮದೇವರಿಗೂ ಸಾಟಿಯಾಗಿದ್ದನು. ಬ್ರಹ್ಮ ವಿಚಾರ ಮಾಡುವುದರಲ್ಲಿ ಬೃಹಸ್ಪತ್ಯಾಚಾರ್ಯರನ್ನು, ಇಂದ್ರಿಯಗಳ ಜಯದಲ್ಲಿ ಸಾಕ್ಷಾತ್ ಶ್ರೀಹರಿಯನ್ನು ಹೋಲುತ್ತಿದ್ದನು. ಗೋವುಗಳು, ಪುರುಷರು, ಗುರು ಹಿರಿಯರು ಮತ್ತು ಭಗವದ್ಭಕ್ತರ ವಿಷಯದಲ್ಲಿ ಭಕ್ತಿ, ಲಜ್ಜೆ, ವಿನಯಶೀಲತೆ, ಶೀಲ ಮತ್ತು ಪರೋಪಕಾರಗಳೇ ಮುಂತಾದ ಗುಣ ಸಂಪತ್ತಿನಲ್ಲಿ ತನಗೆ ತಾನೇ ಸಮಾನನಾಗಿದ್ದನು. ಈ ವಿಷಯಗಳಲ್ಲಿ ಆತನಿಗೆ ಬೇರಾರೂ ಎಣೆಯಿರಲಿಲ್ಲ.
ಮೂರು ಲೋಕಗಳಲ್ಲಿಯೂ ಎಲ್ಲೆಡೆಗಳಲ್ಲಿಯೂ ಉಚ್ಚ ಸ್ವರದಲ್ಲಿ ಆತನ ಕೀರ್ತಿಯು ಹಾಡಲ್ಪಡುತ್ತಿತ್ತು. ಆದ್ದರಿಂದ ಆತನು ಸತ್ಪುರುಷರ ಹೃದಯಗಳಲ್ಲಿ ಶ್ರೀರಾಮನು ಹೇಗೋ ಹಾಗೆ ಹೆಂಗಸರ ಕಿವಿತೆರೆಗಳಲ್ಲಿಯೂ ಪ್ರವೇಶ ಪಡೆದುಕೊಂಡಿದ್ದನು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ 22ನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.